ಶ್ರೀವಾಸ್ತು ಸಕಲ ದೇವತಾ ಧೂಪ ನಿಮ್ಮ ಮನೆಯ ಆರ್ಥಿಕ ಸಮಸ್ಯೆ ನರದೃಷ್ಟಿ ಮಕ್ಕಳ ವಿದ್ಯಾಭ್ಯಾಸ ಉದ್ಯೋಗ ವ್ಯವಹಾರ ಎಷ್ಟೇ ದುಡಿದರೂ ಹಣ ನಿಲ್ಲದಿರುವುದು ಈ ಎಲ್ಲದಕ್ಕೂ ಪರಿಹಾರ ಶ್ರೀವಾಸ್ತು ಮೀಡಿಯಾ ಪ್ರೇಕ್ಷಕ ಮಾಜೇರಿಗೆ ಎಲ್ಲರಿಗೂ ನನ್ನ ವಂದನೆಗಳು ನನ್ನ ಹೆಸರು ಬಂದು ಡಿ ಜಿ ರವಿಕೋ ಅದಕ್ಕೆ ಮೊದಲು ಹಲವಾರು ಗಿಡಮೂಲಿಕೆಗಳಿಂದ ಯಾವ ಯಾವ ಸಮಸ್ಯೆಗಳಿಗೆ ಏನೇನು ಪರಿಹಾರ ಅನ್ನೋದನ್ನು ತಿಳಿಸ್ಕೊಡ್ತಾ ಬಂದಿದ್ದೆ ಅದೇ ರೀತಿ ಇವಾಗಲೂ ನಾನು ತಿಳಿಸ್ಕೊಡ್ತಾ ಇರ್ತೀನಿ ಸಮಸ್ಯೆ ಬಂದಾಗ ಅದಕ್ಕೆ ಸೂಕ್ತ ಪರಿಹಾರ ಏನಪ್ಪ ಅಂತ ಹುಡುಕೋಬೇಕು ನಾವು ನಮಗೆ ನಾವಾಗ ಹುಡ್ಕೋಬೇಕು ಹುಡ್ಕೊಳ್ಳೋದು ಎಲ್ಲಪ್ಪ ಅಂತಂದರೆ ನಾವಿರ್ತಕ್ಕಂಥ ಸ್ಥಳ ಸ್ಥಳದಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಗಿಡಮೂಲಿಕೆಗಳು ಈ ಸುತ್ತಮುತ್ತ ಗಿಡಮೂಲಿಕೆಗಳನ್ನ ಯಾವ ರೀತಿ ನಾವು ಶೇಖರಣೆ ಮಾಡ್ಕೋಬೇಕು ಯಾವ ರೀತಿ ನಾವು ಅದನ್ನು ಔಷಧಿಯಾಗಿ ಪರಿವರ್ತನೆ ಮಾಡ್ಕೋಬೇಕು ಅಂತೇಳಿ ಆ ಗಿಡಮೂಲಿಕೆಗಳನ್ನ ನಾವು ಯಾವ ಯಾವ ರೀತಿ ಶೇಖರಣೆ ಮಾಡ್ಕೋಬೇಕು ಅನ್ನೋದನ್ನು ಫಸ್ಟು ನಾವು ಅರ್ಥೈಸ್ಕೋಬೇಕು ಅರ್ಥೈಸ್ಕೊಂಡಾಗ ನಾವು ಅದನ್ನು ಶೇಖರಣೆ ಮಾಡಿಕೊಂಡಾಗ ನಮ್ಗೆ ಆರೋಗ್ಯ ಕೊಡ್ತದೆ ಏನೋ ತೋರಿಸಿದಾರಪ್ಪ ಅದೇನು ನಾನು ನನಗೆ ಅರ್ಥ ಆಗ್ತಾ ಇಲ್ಲ ನಾನು ಅವ್ರು ಹೇಳಿದ್ದನ್ನು ನನಗೆ ಅರ್ಥ ಆಗಿ ಒಂದು ಎರಡು ಸರಿ ನಾಲ್ಕು ಸರಿ ನೋಡಿ ವೀಡಿಯೋನ ವಿಡಿಯೋ ನೋಡಿದಾಗ ಪ್ರತಿಯೊಂದು ನಿಮ್ಗೆ ಅರ್ಥ ಆಗುತ್ತೆ ಅರ್ಥ ಆದಾಗ ನೀವು ಮಾಡ್ಕೋಬೋದು ನಿಮಗೆ ನೀವ ಮಾಡ್ಕೋಬೋದು ಅರ್ಥ ಆಗದೇ ಇರತಕ್ಕಂಥದ್ದಾಗ ನೀವೇನು ಮಾಡ್ತೀರಂದ್ರೆ ನಂಬರ್ ಬರ್ತಾ ಇದೆ ಇರಪ್ಪ ಬಿಡೋಣ ಅಂತ ಹೇಳೋದು ಫೋನ್ ಮಾಡಿಬಿಡೋದು ಸರ್ ಯಾವುದೇ ಗಿಡ ಹೇಳಿದ್ರಲ್ಲ ಏನದು ಏನು ಮಾಡ್ತದದು ಅಂದರೆ ಅದಕ್ಕೆ ಅರ್ಥನೇ ಇರೋದು ಆದ್ದರಿಂದ ಪರಿಪೂರ್ಣವಾಗಿ ವೀಡಿಯೋ ನೋಡಿ ವೀಡಿಯೋ ನೋಡಿ ನೀವು ನಿವಾರ ಮಾಡ್ಕೋಬೋದು ಇವತ್ತಿನ ವಿಷಯ ಏನಪ್ಪ ಅಂತಂದರೆ ನಾವು ಸುತ್ತಮುತ್ತ ಕಾಡಿನ ಪ್ರದೇಶಗಳಿಗೆ ಗದ್ದೆಗಳಿಗೆ ಹೊಲ ಗದ್ದೆಗಳಿಗೆ ಈ ಕಡೆ ಬಂದಿದ್ದೀವಿ ಹಳ್ಳಿಗಳ ಕಡೆಗೆ ಕೆಲವು ಗಿಡಮೂಲಿಕೆಗಳು ಯಾಕಂದ್ರೆ ಮೊನ್ನೆ ತಾನೇ ಮಳೆಗಳೆಲ್ಲ ಆಗಿದ್ದಾವೆ ಸ್ವಲ್ಪ ತಂಪಾಗಿದೆ ಪ್ರಕೃತಿ ಆ ಒಂದು ವಾತಾವರಣಕ್ಕೆ ಇವತ್ತು ಬಂದಿದ್ದೀವಿ ಇವತ್ತಿನ ವಿಷಯ ಮಾಮೂಲಿಯಾಗಿ ನೋಡಿ ನಾವು ಬರ್ತಾ ಇರಬೇಕಾದ್ರೆ ಒಂದು ಮರ ಕಾಣಿಸ್ತಿದ್ದು ಇದು ಬಂದು ಮುತ್ತುಗದ ಮರ ಈ ಮುತ್ತುಗದ ಮರ ಯಾವ ರೀತಿ ಅಂತಂದರೆ ಬಹಳಷ್ಟು ಅದ್ಭುತವಾಗಿರ್ತಕ್ಕಂಥ ಮರ ಈ ಸೈಜ್ ಪ ಇರ್ತಕ್ಕಂಥ ಮರ ನಮ್ಮ ಸುತ್ತಮುತ್ತ ಎಲ್ಲೂ ಕಾಣಿಸೋದಿಲ್ಲ ನೋಡಿ ಸುತ್ತು ರೌಂಡ್ ಎಷ್ಟು ದೊಡ್ಡದಿದೆ ಅಂತಂದರೆ ಒಂದು ಇಬ್ಬರು ಹಾಕಿ ತಬ್ಕೋಬೋದು ಅಷ್ಟು ದೊಡ್ಡದಾಗಿದೆ ಇದನ್ನು ಉಳಿಸ್ಕೊಂಡಿದ್ದಾರಲ್ಲ ಅದು ನಮ್ಮ ಒಂದು ಭಾಗ್ಯ ಅದು ಯಾಕಂದರೆ ನಮ್ಮ ಅಪ್ಪನ ಹಾಕಿದ ಮರ ಇದು ನಮ್ಮ ತಾತನ ಹಾಕಿದ್ದ ಮರ ಬಿಟ್ಟು ಕಡ್ದ್ಬಿಟ್ಟು ಮಾರ್ಕೊಂಡ್ಬಿಡ್ತಾಯಿರುತ್ತೆ ತುಂಬ ಜನ ಅದನ್ನು ಮಾರ್ಕಂಡು ಮಾರ್ಕೊಂಡು ಕುಡಿದು ಬಿಡೋದು ನೆಮ್ಮದಿಯಾಗಿ ಅಲ್ಲೂ ಇಲ್ಲೂ ಓಡಾಡ್ಕೊಂಡಿರೋದು ಇದು ನಾವು ಮಾಡ್ತಕ್ಕಂಥ ನಮ್ಮ ಅಪ್ಪ ಅಮ್ಮ ತಾತ ಮುತ್ತಾತಂದ್ರೆ ಹಾಕಿರ್ತಕ್ಕಂಥ ಮರಗಳನ್ನ ನಾವು ಕಳೆದು ಏನು ಮಾಡ್ತಿದ್ದೀವಿ ಅಂತಂದರೆ ತಗೊಂಡಾಗಿ ಕುಡ್ತಕ್ಕಿಟ್ಟು ಕುಡ್ತಾ ನಮ್ಮ ಜಟಗಳಿಗೆ ನಾವು ಮಾರ್ಕೊತಾಯಿದ್ದೀವಿ ಮನೆ ಸಾಕೊಳ್ಳೋದಕ್ಕೂ ಕಷ್ಟ ಆಗೋಗ್ಬಿಟ್ಟಿದೆ ನಮ್ಮ ಜನಗಳಿಗೆ ಅದಕ್ಕೆ ತಾತ ಮುತ್ತಾತಂದ್ರೆ ಹಾಕಿರ್ತಕ್ಕಂಥ ಮರಗಳನ್ನ ಕಡ್ದು ಬಿಡೋದು ಬಾಸ್ ಕಾಲುಗಳಿಗೆ ಅಂತ ಅವು ಇವು ಅಂತ ಇಡೀ ಕಾಡನ್ನ ಹಾಳು ಮಾಡಿ ಬಿಟ್ಬಿಟ್ಟಿದ್ದಾರೆ ಆದ್ದರಿಂದ ನಾವು ಹೇಳಿರ್ತಕ್ಕಂಥದ್ದು ಏನು ಅಂತಂದರೆ ಯಾವುದೇ ಮರನ ಕಡಿಬೇಕಾದ್ರೆ ಸ್ವಲ್ಪ ಯೋಚನೆ ಮಾಡಿ ಇದು ಎಷ್ಟು ವರ್ಷಗಳಿಂದ ಇಲ್ಲಿ ಬೆಳೀತಾ ಇದೆ ಇದನ್ನು ಕಡಿಯೋದು ಹಿಂಗೆ ನಾವು ಅನ್ನೋದು ಯೋಚನೆ ಮಾಡಿ ಯೋಚನೆ ಮಾಡಿ ಆ ಮರಗಳನ್ನ ಕಡಿಯೋಕೆ ಹೋಗಬೇಡಿ ಅದು ನಮ್ಮ ಜೀವ ಉಳಿಸ್ತದೆ ರೋಗ ಬಂದರೆ ಔಷಧಿಯಾಗಿ ಪರಿವರ್ತನೆ ಆಗ್ತದೆ ನಮಗೆ ಪ್ರತಿನಿತ್ಯ ಗಾಳಿ ಕೊಡ್ತದೆ ನೆರಳು ಕೊಡ್ತದೆ ಆಹಾರಗಳ ಆರೋಗ್ಯದಲ್ಲಿರ್ತಕ್ಕಂಥ ನಮ್ಮಲ್ಲಿ ಅನಾರೋಗ್ಯ ಇರತಕ್ಕಂಥ ಒಂದು ದೇಹನ ಅಮೃತ ಒತುಲ್ಯವಾಗಿ ಮಾಡ್ತಕ್ಕಂಥ ಗುಣಗಳು ಈ ಮರಗಳಲ್ಲಿದ್ದಾವೆ ಈ ಗಿಡ ಮರಗಳನ್ನು ಬೆಳೆಸಿ ಉಳಿಸಿ ಆದರೆ ಇವತ್ತಿನ ಮರ ಏನಂತಂದರೆ ನೋಡಿ ಇದು ಮುತ್ತುಗದ ಮರ ಈ ಮುತ್ತುಗದ ಮರನ ನಾವೇನು ಮಾಡಬೇಕು ಅಂತಂದರೆ ಯಾವ ಸಮಸ್ಯೆಗಳಿಗೆ ಪರಿಹಾರ ಅಂತಂದರೆ ನೋಡಿ ನರಗಳ ವೀಕ್ನೆಸ್ಸು ಬಾಡಿಯಲ್ಲಿ ಸ್ಟಾಮಿನಾ ಕಮ್ಮಿಯಾಗಿ ಈ ಶೀಘ್ರ ಸ್ಕಲನ ಮತ್ತು ಅತಿಯಾಗಿ ಸಂಭೋಗ ಮಾಡೋಕ್ಕಾಗದೆ ಕೆಲವರು ಮಾಡ್ತಾ ಇರ್ತಾರೆ ದಿನಕ್ಕೆ ಮೂರು ಸರಿ ನಾಲ್ಕು ಸರಿ ಐದು ಸರಿ ಮಾಡ್ತಾಯಿರ್ತಾರೆ ಸಂಭೋಗ ಕ್ರಿಯೆ ಆದರೆ ಒಂಥರ ಅವರಿಗೆ ಮ್ಯಾಕ್ಸಿಮಮ್ಮು ದೊಡ್ಡವರೊಂದು ಮಾತು ಹೇಳಿದರು ಮದುವೆ ಆಗಿದೆ ಹೊಸದ್ರಲ್ಲಿ ಒಂದು ಎರಡು ಸರಿ ಮೂರು ಸರಿ ಮಾಡ್ಕೊಳ್ಳಿ ಅಂತದೆ ಹೊಸದರಲ್ಲಿ ಅದು ಬಿಟ್ಟ ನಂತರ ದಿನಕ್ಕೊಂದು ಟೈಮ್ ಒಂದು ಮೂವತ್ತು ಮೂವತ್ತೈದು ವರ್ಷದವರೆಗೂ ತದನಂತರ ಮೂರು ದಿನಕ್ಕೊಂದು ನಾಲ್ಕು ದಿನಕ್ಕೂ ಒಂದು ಟೈಮ್ ನಲವತ್ತೈವನ ಐವತ್ತು ವರ್ಷ ದಾಟದ ಮೇಲೆ ವಾರಕ್ಕೊಂದು ಟೈಮ್ ಅರವತ್ತು ವರ್ಷ ದಾಟದ ಮೇಲೆ ಹತ್ತು ದಿನಕ್ಕೋ ಹದಿನೈದು ದಿನಕ್ಕೋ ಒನ್ ಟೈಮ್ ಆ ಥರ ಮಾಡ್ಕೊಂಬರ್ತಾ ಇರಬೇಕು ಈಗಿನ ಆಹಾರ ನಿಯಮಗಳಿಗೆ ಅದೇ ನೀವು ವಾಜೀಕರಣ ಔಷಧಿಗಳನ್ನು ಪ್ರತಿನಿತ್ಯ ಸೇವಿಸ್ತಾ ತಾಕತ್ತಾಗಿದ್ದರೆ ನೀವು ದಿನ ಪ್ರತಿನಿತ್ಯ ಮಾಡ್ಕೋಬೋದು ಏನು ಸಮಸ್ಯೆ ಏನಿಲ್ಲ ಆದರೆ ನೀವು ತಿನ್ನೋದು ಕಡಿಮೆ ಈಗ ಒಂದು ಕೆರೆಗೆ ಒಲ ಹರಿವು ಜಾಸ್ತಿ ಇರಬೇಕು ಹೊರಹರಿವು ಕಮ್ಮಿ ಇದ್ದಾಗ ನೋಡೋದಕ್ಕೆ ಆ ಕೆರೆ ತಂಪಾಗಿರುತ್ತೆ ಅದೇ ನೀವು ಹೊಲ ಹರಿವು ಕಮ್ಮಿ ಇದ್ದು ಹೊರಹರಿವು ಜಾಸ್ತಿ ಇದ್ದಾಗ ಆ ಕೆರೆ ಬತ್ತೋಗ್ತದೆ ಇದು ನಮ್ಮ ದೇಹಕ್ಕೂ ಸಂಬಂಧಪಡ್ತದೆ ಆ ರೀತಿ ಈ ಒಂದು ಶುಕ್ಲ ಕಣಗಳು ವೀರ್ಯ ಕಣಗಳು ಸಮೃದ್ಧಿಯಾಗಿರಬೇಕು ಅನ್ನೋಂಗಿದ್ರೆ ಅದನ್ನು ಏನು ಮಾಡಬೇಕಪ್ಪ ಅಂತಂದರೆ ನೋಡಿ ಇದು ಮುತ್ತುಗದ ಮರ ತುಂಬ ಬಹಳ ವರ್ಷಗಳದು ನಿಮ್ಮ ಸಹ ಸಿಂಪಲ್ ಆಗಿರೋದು ತಗೊಳ್ಳಿ ಏನು ಸಮಸ್ಯೆ ಇಲ್ಲ ಏನು ಮಾಡ್ತೀರಂದರೆ ಈ ಮುತ್ತುಗದ ಮರ ನೋಡ್ಕೊಳ್ಳಿ ನೋಡಿಕೊಂಡು ಇದರ ಕೆಳಗಡೆ ಬೇರುಗಳು ಹಿಂಗೆ ಹೋಗಿರ್ತವೆ ಕೆಳಗಡೆ ಬುಡದಲ್ಲಿ ಬೇರುಗಳು ಹೋಗಿರ್ತವೆ ಹತ್ರ ಅದನ್ನೇನು ಮಾಡಬೇಕಂದ್ರೆ ಒಂದು ಇಷ್ಟು ದಪ್ಪ ಸ್ವಲ್ಪ ದಪ್ಪ ಇರ್ತಕ್ಕಂಥ ಬೇನ ಹಿಂಗಡಿಸ್ಕೊಳ್ಳಿ ಆ ಹಿಂಗಡಿಸ್ಕೊಂಬಿಟ್ಟು ಸ್ವಲ್ಪ ಆಚೆಗಡೆ ಗುಂಡಿ ಥರ ಹಗಿರಿ ಅಗದಾಗ ಹಿಂಗಡಿಸ್ಕೊಂಡು ಏನು ಮಾಡ್ತಿರೋ ಅಂದ್ರೆ ಒಂದು ಸಣ್ಣದು ಮಡಿಕೆ ಈ ಮಡಿಕೆಯನ್ನು ಯಾವ ರೀತಿ ಮಾಡಬೇಕಂದ್ರೆ ಹೊಸ ಮಡಿಕೆಯನ್ನು ತಗೊಬರ್ಬೇಕು ತಗೋಬಂದು ತುಪ್ಪಾನ ಅದರಲ್ಲಿ ಸವರಬೇಕು ತುಪ್ಪ ಸವರಿ ಇಪ್ಪತ್ತೊಂದು ದಿನ ಅದಕ್ಕೆ ಪ್ರತಿನಿತ್ಯ ತುಪ್ಪ ಸವರಬೇಕು ಎತ್ತಿಡಬೇಕು ಬಿಸಿಲುಗ ತುಪ್ಪ ಸವರಬೇಕು ಬಿಸಿಲಿಗೆ ಇಡಬೇಕು ಈ ರೀತಿ ಇಪ್ಪತ್ತೊಂದು ದಿನ ತುಪ್ಪ ಸವರಿರ್ತಕ್ಕಂಥ ಒಂದು ಮಡಿಕೇನ ಈ ಒಂದು ಬೇರು ನಾವು ಹಿಂಗಡಿಸ್ಕೊಂತೀವಲ್ಲ ಈ ಬೇರನ್ನ ಹಿಂಗಡಿಸ್ಕೊಂಡು ಅದನ್ನು ಕಟ್ ಮಾಡಿಬಿಟ್ಟಾಗ ಅದರಿಂದ ಒಂದು ರಸ ಬರುತ್ತೆ ಆ ರಸಕ್ಕೆ ಏನು ಮಾಡಬೇಕು ಅಂದರೆ ಅಲ್ಲೊಂದಷ್ಟು ಅಗಲ ಗುಂಡಿ ಮಾಡಿಬಿಟ್ಟು ಈ ಮಡಿಕೆನ ಅದರಲ್ಲಿ ಇಟ್ಬಿಡ್ಬೇಕು ಆ ಗುಂಡಿಯಲ್ಲಿ ಇಟ್ಬಿಟ್ಟು ಆ ಬೇರಿಂದ ಬರ್ತಕ್ಕಂಥ ಸಾರಾನ ಒಳಗಡೆ ಆ ಮಡಿಕೆ ಒಳಗಡೆ ಬೀಳೋ ಥರ ಮಾಡಿಬಿಟ್ಟು ಅದಕ್ಕೊಂದು ಕಾಟನ್ ಬಟ್ಟೆ ಚೆನ್ನಾಗಿರ್ತಕ್ಕಂಥ ದಪ್ಪವಾಗಿರ್ತಕ್ಕಂಥ ಕಾಟನ್ ಬಟ್ಟೆ ಕಟ್ಬಿಟ್ಟು ಬಂದ್ಬಿಡ್ಬೇಕು ಬಂದುಬಿಟ್ಟು ಸ್ವಲ್ಪ ಮಣ್ಣು ಮೇಲ್ಗಡೆ ಒಂದು ಏನಾದರೂ ಹಾಕ್ಬಿಟ್ಟು ಮುಚ್ಚಿಬಿಡಿ ಮುಚ್ಚಿಬಿಟ್ರೆ ಮ್ಯಾಕ್ಸಿಮಮ್ ಎರಡು ದಿನ ಮೂರು ದಿನ ಬಿಟ್ಟು ಅಲ್ಲಿ ಹೋದರೆ ನಿಮ್ಗೆ ಅದರಲ್ಲಿರ್ತಕ್ಕಂಥ ಈ ಮುತ್ತುಕದ ಸಾರ ಏನಿದೆಯೋ ಇದರಲ್ಲಿರ್ತಕ್ಕಂಥ ಸಾರದ ಅಂಶ ಆ ಮಡಿಕೆಯಲ್ಲಿ ಬಂದು ತುಂಬಿರ್ತದೆ ದಿನ ಬಿಟ್ಟು ದಿನ ಹೋಗಿ ಇರಿ ಅದಕ್ಕೆ ಯಾಕಂದರೆ ತುಂಬ ಹೋಗ್ಬಿಟ್ಟು ಆಚೆ ಹೋಗ್ಬಾರ್ದು ವೇಸ್ಟ್ ಆಗಬಾರ್ದು ಅದನ್ನೇನು ಮಾಡ್ತೀರಂದ್ರೆ ಅದನ್ನ ಬಂದು ಪಕ್ಕದಲ್ಲಿ ಇಟ್ಕೊಳ್ಳಿ ಇಟ್ಕೊಂಡ್ಬಿಟ್ಟು ಸ್ವಲ್ಪ ಬಿಸಿಲುಗಿಡಿ ಬಿಸಿಲುಗಿಟ್ಟರೆ ಒಂಥರ ಅಂಟು ಬಂಕ ಬಂದಂಗೆ ಬರ್ತದೆ ಆವಾಗ ಏನು ಮಾಡ್ತೀರಂದರೆ ಹಾಲು ಒಂದು ಕಾಲು ಲೀಟ್ರ್ ತಗೊಳ್ಳಿ ಕಲ್ಲು ಸಕ್ಕರೆ ಕಲ್ಲು ಸಕ್ಕರೆ ಬಿಳಿದಾಗಿರಬೇಕು ತಗೊಂಡು ಕುಟ್ಬಿಟ್ಟು ಎಷ್ಟು ಬೇಕು ರುಚಿಗೆ ತಕ್ಕನಷ್ಟು ಹಾಕ್ಕೊಂಡು ಈ ಒಂದು ಸಾರ ಬಿಸಿಲುಗಿಟ್ಟು ಒಣಗಿಸಿರ್ತೀರಲ್ಲ ಅದನ್ನು ಒಂದು ಕಾಲು ಚಮಚ ಎಷ್ಟು ಸಾರಾನ ಅದ್ರೊಳಕ್ಕೆ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಪ್ರತಿನಿತ್ಯ ಕುಡಿತಾ ಬಂದರೆ ನಿಮ್ಮಲ್ಲಿರ್ತಕ್ಕಂಥ ಧಾತುಕ್ಷೀಣತೆ ಶೀಘ್ರ ಸಲನ ನರಗಳ ವೀಕ್ನೆಸ್ಸು ಶುಗರ್ ಬಂದಿರತಕ್ಕಂಥ ಅವ್ರು ಏನಾಗ್ತದೆ ಅಂದರೆ ಈ ಇಮ್ಯುನಿಟಿ ಫವರ್ ಕಳ್ಕೊಂಡಿರ್ತಾರೆ ಅದಾಗಬಹುದು ಸುಸ್ತು ತುಂಬ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳೆಲ್ಲ ಪರಿಹಾರ ಆಗ್ತಾ ಬರ್ತವೆ ಯಾಕಂದರೆ ಇದು ಮೂಲ ಇದು ಈ ಧಾತು ಅನ್ನೋದು ಮೂಲ ಈ ಮರದಿಂದ ಬಂದಿರತಕ್ಕಂಥ ಈ ಸಾರನ ನಾವು ಸೇವಿಸಿದಾಗ ಈ ಮರದಲ್ಲಿ ಯಾವ ಶಕ್ತಿ ಇದೆಯೋ ಆ ಶಕ್ತಿ ನಮ್ಮ ದೇಹಕ್ಕೆ ಬಂದು ಸೇರ್ತದೆ ನಮ್ಮ ಹಳೆ ಕಾಲದಲ್ಲಿ ಇದರ ಎಲೆಗಳನ್ನ ಇಸ್ರಿ ಎಲೆ ಹೊಲಿಯೋರು ಊಟದ ಎಲೆ ಥರ ಬಿಟ್ಟು ಇದರಲ್ಲಿ ಊಟ ಬಿಸಿ ಬಿಸಿ ಮುದ್ದೆನ ಅದರೊಳಗಡೆ ಇಟ್ಬಿಟ್ಟು ತುಪ್ಪ ಹಾಕ್ಕೊಂಡು ತಿಂತಾ ಇದ್ರೆ ಅನ್ನ ಆಗ್ಬೋದು ಮುದ್ದೆ ಆಗ್ಬೋದು ಯಾವುದೇ ಆಗ್ಬೋದು ತಿಂತ ಇದ್ರೆ ಈ ಎಲೆಗಳಲ್ಲಿರ್ತಕ್ಕಂಥ ಒಂದು ಕ್ಷಾರ ನಮ್ಮ ದೇಹಕ್ಕೆ ಬರೋದು ಆವಾಗ ಆರೋಗ್ಯವಾಗಿ ದಷ್ಟಪುಷ್ಟವಾಗಿದ್ವಿ ಆದರೆ ಈಗ ಏನಾಗಿದೆ ಅಂದರೆ ಎಲ್ಲ ಬಂದಿರತಕ್ಕಂಥ ಅದು ಎಲೆಗಳು ಬಂದ್ಬಿಟ್ಟಾವೆ ಪ್ಲ್ಯಾಸ್ಟಿಕ್ ಪೇಪರಲ್ಲಿ ಊಟ ಮಾಡೋ ಲೆವೆಲಿಗೆ ಬಂದ್ಬಿಟ್ಟಿದ್ದೀವಿ ಆ ಕಾಲದಲ್ಲಿ ಒಳ್ಳೆ ಒಳ್ಳೆ ತಟ್ಟೆಗಳಿದ್ವು ಮಣ್ಣಿನ ಮಡಿಕೆಗಳಲ್ಲಿ ಊಟ ಮಾಡ್ತಿದ್ವಿ ಒಳ್ಳೆ ಕಂಚಿನ ತಟ್ಟೆಗಳು ಹಿತ್ತಾಳೆ ತಟ್ಟೆಗಳು ಇವೆಲ್ಲ ಇದ್ದವು ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ ಪ್ಲ್ಯಾಸ್ಟಿಕ್ ಪೇಪರ್ ಯಾವ ಪ್ರೋಗ್ರಾಮ್ಗೆ ಹೋಗಿ ಪ್ಲ್ಯಾಸ್ಟಿಕ್ ಬಾಳೆಯಲ್ಲೆಲ್ಲಾದರೂ ಊಟ ಮಾಡ್ತಾರೆ ಅಂದರೆ ಆ ಎಲೆ ಥರದ ಕಾಸು ಜಾಸ್ತಿ ಆಗುತ್ತೆ ಅಂತ ಅದನ್ನು ಬಿಟ್ಬಿಟ್ಟರೆ ಈ ರೀತಿ ನಮ್ಮ ದೇ ಜೀವನ ಏನಾಗಿದೆ ಅಂದರೆ ನರಕಮಯವಾಗಿಬಿಟ್ಟಿದೆ ಹೋಟೆಲ್ಗಳಿಗೆ ಹೋಗಿ ಅವರು ಬಿಸಿ ಬಿಸಿ ಎತ್ತಿ ಒಂದು ಪ್ಲ್ಯಾಸ್ಟಿಕ್ ಕವರ್ ಹಾಕ್ಬಿಟ್ಟು ಎತ್ತಿ ಹಾಕಿದ್ರು ಅಂದರೆ ಆ ಪ್ಲ್ಯಾಸ್ಟಿಕ್ಕಲ್ಲಿರ್ತಕ್ಕಂಥ ಕೆಮಿಕಲ್ಸು ಆ ಊಟಕ್ಕೆ ಆ್ಯಡ್ ಆಗ್ತದೆ ಅದನ್ನು ತಿಂದರೆ ಕ್ಯಾನ್ಸರ್ಗಳು ಬರ್ತವೆ ಬೋನ್ ಕ್ಯಾನ್ಸರ್ ಲಂಗ್ಸ್ ಕ್ಯಾನ್ಸರ್ ಯಾವ ಕ್ಯಾನ್ಸರ್ ಬ್ಲಡ್ ಕ್ಯಾನ್ಸರ್ ಪ್ರತಿಯೊಂದು ಬರ್ತದೆ ನಮ್ಮ ದೇಹ ಇಮ್ಯುನಿಟಿ ಪವರ್ನ ಕಳ್ಕೊಂತಾ ಇದ್ದೀವಿ ಈ ಒಂದು ಸಮಸ್ಯೆಯಿಂದ ದೂರ ಆಗಬೇಕಂದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಅದನ್ನು ಅದ್ರ ಮೇಲೆ ಗಮನ ಕೊಡಿ ಆರೋಗ್ಯವಾಗಿರ್ತಕ್ಕಂಥ ಜೀವನನ ನಿಮ್ಮ ಮಕ್ಕಳಿಗೆ ಕಲಿಸ್ಕೊಡಿ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಅಧಿಕಾರಿಗಳು ಅದನ್ನು ಬ್ಯಾನ್ ಮಾಡಿದ್ರೆ ನಮ್ಮ ಒಂದು ಪ್ರಕೃತಿ ಉಳಿತದೆ ನೋಡಿ ಸುಮ ಸುತ್ತಮುತ್ತ ಎಲ್ಲನ ಹೋಗಿ ಎಲ್ಲನ ಬೆಟ್ಟ ಗುಟ್ಟಗಳಿಗೂ ಹೋಗಿ ಎಲ್ಲ ಪ್ಲಾಸ್ಟಿಕ್ ತಗೊಂಡು ತಗೊಂಡು ತಗೋ ತು ಕುಡಿದ್ಬಿಡ್ತಾವೆ ಯಾಕೆ ಹಿಂಗೆ ಆಗ್ತಾಯಿದೆ ಯಾರೂ ಕೇಳೋರಿಲ್ಲ ಆದ್ದರಿಂದ ದಯವಿಟ್ಟು ಅದನ್ನು ನಾವು ನಮ್ಮ ಜನಗಳು ಅದನ್ನು ಬಳಸೋದನ್ನು ಆದಷ್ಟು ಕಡಿಮೆ ಮಾಡಬೇಕು ಅಂತ ತಿಳಿಸ್ತಾ ಈ ಒಂದು ರೆಮಿಡಿನ ನಿಮಗೆ ನೀವಾಗ ಮಾಡ್ಕೊಳ್ಳಿ ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗ್ತವೆ ಅದಕ್ಕೆ ಔಷಧಿ ಕಳಿಸ್ಕೊಡ್ತೀನಿ ಬಳಸಿ ನೀವು ಆರೋಗ್ಯ ಉಳಿಸ್ಕೊಬೇಕು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ